ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾದ. ಸ್ವಾಮಿ ಮಹಾರಾಜ ಕೀ ಜೈ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ದತ್ತ ಮಹಾರಾಜರ ಒಂದು ಕೃಪಾಶೀರ್ವಾದ ಎಲ್ಲ ಭಕ್ತಾದಿಗಳ ಮೇಲೆ ಆಗಲಿ. ಅಂತ ಭಕ್ತಾದಿಗಳ ಮೇಲೆ ಆಗಿರ್ತಕ್ಕಂಥ ಕೃಪಾಶೀರ್ವಾದದ ಭಕ್ತಾದಿಗಳ ಅನುಭವವನ್ನು ಇವತ್ತು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಈ ಅನುಭವ ಸುಮಾರು ಒಂದು 3 ವರ್ಷದಿಂದ ನಮ್ಮ ದತ್ತ ಮಹಾರಾಜರ ಒಂದು ಚಾನೆಲ್ ಜೊತೆ ಸಂಬಂಧ ಇಟ್ಟುಕೊಂಡಿರ್ತಕ್ಕಂಥ ಒಬ್ಬ ಮಹಾನ್ ದತ್ತಾತ್ರೇಯ ಮಹಾರಾಜರ ಸ್ವಾಮಿ ಸಮರ್ಥರ ಭಕ್ತಳ ಇದೊಂದು ಕಥೆಯಾಗಿದೆ. ಇವರು ಮೂಲತಃ ಒಂದು ಬೀದರ್ನ ಮುಂದೆ ಒಂದು ಹಳ್ಳಿ ಇರುತ್ತೆ. ಆ ಊರಿನಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಸುಮಾರು ಒಂದು 3 ವರ್ಷದಿಂದ ಇವರು ನೋಡ್ಕೊಂಡು ಬರ್ತಾ ಇದ್ರು. ಸೊ ಅದಕ್ಕಿಂತ ಮುಂಚಿತವಾಗಿ ಇವರು ಇವರ ಮದುವೆ ಆಗಿರುತ್ತೆ. ಮದುವೆ ಆಗಿ ಒಂದು ಮುದ್ದಾದ ಮಗು ಕೂಡ ಇವರಿಗೆ ಇರುತ್ತೆ. ಸೊ ನಾನು ಹೇಳ್ತಾ ಇರೋದು, ಒಂದು ಒಳ್ಳೆಯ ಫ್ಯಾಮಿಲಿಯಿಂದ ಬಂದಿರತಕ್ಕಂಥ ಇವರ ಒಂದು ಜೀವನ, ಅವರ ತಂದೆ ತಾಯಿ ಒಬ್ಬ ಹುಡುಗನಿಗೆ ನೋಡಿ ಇವರನ್ನ ಮದುವೆ ಮಾಡಿಕೊಡ್ತಾರೆ. ಇವರ ಹೆಸರು ಒಂದು ಸುನಂದ. ಸುನಂದ ಅಂತ ಈ ಒಬ್ಬ ಭಕ್ತಳ ಕಥೆಯನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ನಮಗೆ ಖುಷಿ ಅನ್ಸುತ್ತೆ, ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ತರ ಅನುಭವಗಳು ಇವಾಗ್ಲೂ ನಡೀತಾ ಇವೆ. ಅದು ಸ್ವಾಮಿ ಸಮರ್ಥರ ಒಂದು ಕೃಪಾಶೀರ್ವಾದ, ದತ್ತ ಮಹಾರಾಜರ ಒಂದು ಆಶೀರ್ವಾದ ಅಂತ ಹೇಳಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಸುನಂದ ಅವರು ನನಗೆ 3 ವರ್ಷದ ಹಿಂದೆನೆ ಒಂದು ಪರಿಚಯ ಮತ್ತೆ ಸ್ವಾಮಿ ಸಮರ್ಥರ ಸೇವೆಯನ್ನ ಆಲಿಸ್ಕೊಂಡು ಕೇಳಿಸ್ಕೊಂಡು ಬಂದಿರೋರು. ಇವರಿಗೆ ನಾನು ಏನ್ ಹೇಳ್ತೀನಪ್ಪ ಅಂದ್ರೆ, ಸೊ ಅವ್ರಿಗೆ ಆ ಇರ್ತಕ್ಕಂಥ ಒಂದು ಬಡತನದಲ್ಲಿ ಇರ್ತಕ್ಕಂಥ ಒಂದು ಕನಸು, ಆ ಮದುವೆ ಆದ ಮೇಲೆ, ಮದುವೆಕ್ಕಿಂತ ಮುಂಚಿತವಾಗಿ ಇವ್ರ ಜೀವನ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ತಂದೆ ತಾಯಿಗಳು ಒಬ್ಬ ಸಾಮಾನ್ಯವಾಗಿರ್ತಕ್ಕಂಥ ಒಬ್ಬ ಮೆಕ್ಯಾನಿಕಲ್, ಅಂದ್ರೆ ಮೆಕ್ಯಾನಿಕಲ್ ಅಂತಂದ್ರೆ ಈ ಲ್ಯಾಪ್ಟಾಪ್ಗಳನ್ನ ರಿಪೇರಿ ಮಾಡುವಂತ ಒಬ್ಬ ಮನುಷ್ಯ, ಒಬ್ಬ ರಾಜು ಅನ್ನೋ ಒಬ್ಬ ಹುಡುಗನಿಗೆ ಈ ಸುನಂದ ಅವರನ್ನ ಅವರ ತಂದೆ ತಾಯಿ ಮದುವೆ ಮಾಡಿ ಕೊಡ್ತಾರೆ. ಸುನಂದ ಅವರು ಮದುವೆಯಾಗಿ ಹೊಸದ್ರದಲ್ಲೇ ಗಂಡನ ಮನೆಯಲ್ಲಿ ಅತ್ತೆ ಮಾವನ ಜೊತೆ ತುಂಬಾ ಚೆನ್ನಾಗಿರ್ತಾರೆ. ಸೊ ಮನೆ ಅಂದ ತಕ್ಷಣ ಮನಸ್ತಾಪಗಳು ಬರೋದು ತುಂಬಾನೇ ಸಹಜ. ತುಂಬಿರ್ತಕ್ಕಂಥ ಸಂಸಾರದಲ್ಲಿ ಹುಳಿ ಹಿಂಡೋ ಜನನೂ ತುಂಬಾ ಇರ್ತಾರೆ. ಅದರಲ್ಲಿ ಅವರ ಮೈದ್ನ ಅಂದ್ರೆ ಅವರ ಗಂಡನ ದೊಡ್ಡ ಅಣ್ಣ ಅನುಕೂಲ ಸ್ಥಿತಿಯಲ್ಲಿ ಇರ್ತಾನೆ. ಅನುಕೂಲ ಸ್ಥಿತಿಯಲ್ಲಿದ್ದಾಗ ಮನೆಯಲ್ಲಿ ದುಡ್ಡು ಕೇಳಿದ್ರೆ ಏನೋ ಮಾತಾಡಿ ಕೊಡೋದು, ಸುನಂದ ಅವ್ರ ಯಜಮಾನರು ಸಂಪಾದನೆ ಮಾಡಿಕೊಂಡು ತಗೊಂಡ್ ಬಂದು ಅವ್ರ ಅಣ್ಣನ ಹತ್ರ ಕೊಡ್ಬೇಕು. ಇದು ನಡೆಯತಕ್ಕಂಥ ಪ್ರತಿದಿನದ ಒಂದು ಒಂದು ಕತೆ ಅದು. ಸೊ ಹೀಗಿದ್ದಾಗ ಏನಾಗೋಗ್ಬಿಡುತ್ತೆ, ಎಲ್ಲೋ ಇವ್ರಿಗೂ ಒಂದು ಆಸೆ ಇರುತ್ತೆ, ನಾವು ಏನಾದ್ರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು, ಒಂದು ಏನಾದ್ರೂ ಒಂದು ನಾವು ಮುಂದೆ ಬರಬೇಕು ಅಂತ ಹೇಳಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇವರು ಪ್ರತಿ ದಿವಸ ನೋಡ್ತಾ ಇರ್ತಾರೆ. ಸೊ ಕಷ್ಟಪಟ್ಟು ಏನಾದ್ರೂ ಒಂದು ನಾನು ಮಾಡಬೇಕು ಅಂತ ಹೇಳಿ ಇವ್ರು ಏನ್ ಮಾಡ್ತಾರೆ, ನನಗೆ ಫೋನ್ ಮಾಡ್ತಾರೆ. ನಾನು ಅವರಿಗೆ ಸುಮಾರು ಸೇವೆಗಳನ್ನ ಹೇಳ್ತೀನಿ. ಆ ಎಲ್ಲಾ ಸೇವೆಗಳಲ್ಲೂ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಒಂದು ತಾರಕ ಮಂತ್ರದ ಸೇವೆಯನ್ನ ಇವರು ಮನೆಯಲ್ಲಿ ಪ್ರಾರಂಭ ಮಾಡ್ತಾರೆ. ಪ್ರತಿ ದಿವಸ 21 ಸಾರಿ ತಾರಕ ಮಂತ್ರ ಹೇಳೋದು, ಆ ನೀರನ್ನ ಅವ್ರ ಯಜಮಾನರಿಗೆ ಕೊಡ್ಸೋದು. ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ, ನಡೀತಾ ಇರುತ್ತೆ. ಸೊ ಒಂದ್ ದಿವಸ ಏನಾಗೋಗ್ಬಿಡುತ್ತೆ, ಸ್ವಾಮಿ ಸೇವೆ ಮಾಡುವಾಗ್ಲೇನೆ ಅವರ ಮನೆಯಲ್ಲಿ ಒಂದು ದೊಡ್ಡ ಗಲಾಟೆಯಾಗಿ ಎಲ್ಲರೂ ಬೇರೆ ಆಗೋದು ಅಂತ ನಿರ್ಧಾರ ಆಗುತ್ತೆ. ಸೊ ತಮ್ಮ ಅಂದ್ರೆ ಸುನಂದ ಅವರ ಯಜಮಾನರಿಗೆ ಸ್ವಲ್ಪ ತಕ್ಕ ಮಟ್ಟಿಗೆ ಏನೋ ದುಡ್ಡು ಕೊಟ್ಟು ಅವರು ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾರೆ. ಸೊ ಇವರು ಕೂಡ ಇವ್ರ ಕೆಲಸ ಏನು ಅಂತಂದ್ರೆ ಲ್ಯಾಪ್ಟಾಪ್ಗಳ ರಿಪೇರಿ ಮಾಡೋದು, ಸೊ ಅಲ್ಲಿ ಹೋಗಿ ಸರ್ವಿಸ್ ಕೊಡೋದು, ತಕ್ಕ ಮಟ್ಟಿಗೆ ಜೀವನ ಚೆನ್ನಾಗಿರುತ್ತೆ. ಇವರು ಏನ್ ಮಾಡ್ಬಿಡ್ತಾರೆ, ನಮ್ ಜೀವನ ಇಷ್ಟೇಪ್ಪ ಅಂತ ಹೇಳಿ ಕೈ ಕಟ್ಕೊಂಡು ಕೂತ್ಕೊಳ್ಳೋದಿಲ್ಲ ಸುನಂದ ಅವರು. ಊರನ್ನ ಬಿಟ್ಟು ಬಿಜಾಪುರಕ್ಕೆ ಬರ್ತಾರೆ. ಬಿಜಾಪುರಕ್ಕೆ ಬಂದು ಅಲ್ಲಿ ತಮ್ಮ ಸಂಸಾರವನ್ನ ಸ್ಟಾರ್ಟ್ ಮಾಡ್ತಾರೆ. ಇವರು ಗಂಡನ ಸಂಪಾದನೆ ಜೊತೆ ಇವರು ಕೂಡ ತಕ್ಕ ಮಟ್ಟಿಗೆ ಒಂದು ಟೇಲರಿಂಗ್ ವ್ಯಾಪಾರವನ್ನ ಸ್ವಾಮಿ ಕೃಪಾಶೀರ್ವಾದದಿಂದ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿದ ಮೇಲೆ ಇಲ್ಲಿ ಎಷ್ಟು ಸ್ವಾಮಿಗಳ ಅಂದ್ರೆ ಇವರು ಟೋಟಲಿ ಆ ತಾರಕ ಮಂತ್ರದ ಸೇವೆ ಮಾತ್ರ ಬಿಟ್ಟಿರಲ್ಲ. ಇವರು ಪ್ರತಿ ದಿವಸ ತಾರಕ ಮಂತ್ರದ ನೀರನ್ನ ಕುಡ್ಕೊಂಡು ಎಲ್ರಿಗೂ ಗಂಡನಿಗೂ ಕೊಡ್ಕೊಂಡು ಚೆನ್ನಾಗಿ ನಡೆಸ್ಕೊಂತಾ ಇರ್ತಾರೆ ಜೀವನ. ಸೊ ಅಂತ ಒಂದು ಪರಿಸ್ಥಿತಿಯಲ್ಲಿ ಏನಾಗೋಗ್ಬಿಡುತ್ತೆ, ಒಂದು ಮಗು, ಅವರ ಒಂದು ಮಗು ಬೇಕು ಅನ್ನೋ ಒಂದು ಆಸೆಗೆ ಅವರು ಪ್ರೆಗ್ನೆಂಟ್ ಆಗ್ತಾರೆ. ಆದರೆ ಪ್ರೆಗ್ನೆಂಟ್ ಆಗುವ ಮುಂಚಿತಿಂದಾನುವೇ ತಾರಕ ಮಂತ್ರದ ತೀರ್ಥದ ಶಕ್ತಿಯಿಂದ ಆ ಅದ್ಭುತ ಒಂದು ಮಗು ಅವರ ಹೊಟ್ಟೆಯಲ್ಲಿ ಒಂದು ಜನ್ಮ ತಾಳುತ್ತೆ. ನೋಡಿ, ಒಂದು ಮಗುವಿನಿಂದ ತಂದೆ ತಾಯಿಗಳ ಅದೃಷ್ಟನೇ ಬದಲಾಗುತ್ತೆ ಅನ್ನೋದಕ್ಕೆ ಮೂಲ ಕಾರಣ ಈ ಕತೆ. ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ, ಮಗು ಯಾವ ತರ ಫಸ್ಟ್ ತಿಂಗಳು 2 ತಿಂಗಳು ಯಾವಾಗ ಇವ್ರು ಕನ್ಸೀವ್ ಆಗ್ತಾರೋ, ಕನ್ಸೀವ್ ಆದ ತಕ್ಷಣ ಒಬ್ಬ ಲ್ಯಾಪ್ಟಾಪ್ ವ್ಯಾಪಾರಿ, ಅಂದ್ರೆ ಅವನು ಡಿಫಾಲ್ಟ್ ಇರ್ತಕ್ಕಂಥ ಲ್ಯಾಪ್ಟಾಪ್ನ ತಗೊಳ್ಳೋದು, ಅದನ್ನ ಸೊ ಕೊಡೋದು, ಈ ತರ ಒಬ್ಬ ಮಾರ್ವಾಡಿ ಹತ್ರ ಇವ್ರದ್ದು ರಾಜುವಿನ ಪರಿಚಯ ಅವರಿಗೆ ಆಗುತ್ತೆ. ತುಂಬಾ ಚೆನ್ನಾಗಿ ಆತ್ಮೀಯತೆ ಒಂದು ಇಟ್ಕೊಂಡು ಅಲ್ಲಿ ಬರ್ತಕ್ಕಂಥ ಲ್ಯಾಪ್ಟಾಪ್ಗಳನ್ನ ಇವರು ಕಡಿಮೆ ರೇಟಿಗೆ ತಗೊಂಡು ಸಣ್ಣ ಪುಟ್ಟ ಅದರಲ್ಲಿರ್ತಕ್ಕಂಥ ಲೋಪದೋಷಗಳನ್ನ ತೆಗೆದು ಅದನ್ನ ಇವರು ಹೋಗುವಂತ ಸರ್ವಿಸ್ಗೆ ಹೋಗುವಂತ ಗ್ರಾಹಕರಿಗೆ ಇವರು ಸೇಲ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದು ಸುಮಾರು ಆ ಮಗು ಹುಟ್ಟುವಕ್ಕಿಂತ ಮುಂಚೆನೆ ಒಂದು 6-7 ತಿಂಗಳಿಗೆನೆ ಅದ್ಭುತವಾಗಿ ರಾಜು ಅವರು ಒಂದು ವ್ಯಾಪಾರದಲ್ಲಿ ಸಕ್ಸಸ್ ಕಾಣ್ತಾರೆ. ಯಾವ ಮಟ್ಟಕ್ಕೆ ಸಕ್ಸಸ್ ಕಾಣ್ತಾರೆ ಅಂತಂದ್ರೆ, ನಾನು ಒಂದು ಸ್ವಂತ ಅಂಗಡಿ ಮಾಡಬೇಕು ಅಂದ್ರೆ ಜಸ್ಟ್ 6 ತಿಂಗಳಲ್ಲಿ, ಮಗು ಹೊಟ್ಟೆಯಲ್ಲಿದ್ದ 6 ತಿಂಗಳಿಗೆ ಒಂದು ಅಂಗಡಿಯನ್ನ ಮಾಡ್ತಾರೆ. ಇಲ್ಲಿ ಅಂಗಡಿ ಮಾಡಿದ ತಕ್ಷಣ ಫಸ್ಟ್ ಇವರು ಹೋಗೋದು ಅಕ್ಕಲ್ಕೋಟೆಗೆ. ಅಕ್ಕಲ್ಕೋಟೆಗೆ ಹೋಗಿ ಒಂದು ಅಭಿಷೇಕ ಸೇವಾ ಎಲ್ಲ ಮುಗಿಸ್ಕೊಂಡು ಬಂದು, ಸಮರ್ಥ ನೀನೇ ದಯಮಾಡಿಸು ನಮ್ಮ ಜೀವನಕ್ಕೆ ಅಂತ ಹೇಳಿ ಅವರ ಆಶೀರ್ವಾದ ತಗೊಂಡು ಒಂದು ಲ್ಯಾಪ್ಟಾಪ್ ಅಂಗಡಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಲ್ಯಾಪ್ಟಾಪ್ ಅಂಗಡಿ ಸ್ಟಾರ್ಟ್ ಮಾಡಿದ್ಮೇಲೆ ಸೊ ಆ ಒಂದು ಲ್ಯಾಪ್ಟಾಪ್ ಅಂಗಡಿ ಯಾವ ಮಟ್ಟಕ್ಕೆ ಒಂದು ಅದ್ಭುತವಾಗಿ ಪ್ರಾರಂಭ ಆಗುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿ ನಡೆಯುತ್ತೆ. ಸೊ ಇವರು ನಮ್ಮ ಜೊತೆ ಆ ಅನುಭವನ ತುಂಬಾ ಚೆನ್ನಾಗಿ ಹಂಚ್ಕೊಂಡಿದ್ದಾರೆ. ಬಟ್ ಹಂಚ್ಕೊಳ್ಳುವಾಗ ಒಂದು ಮಾತು ಹೇಳಿದ್ದಾರೆ ನನಗೇನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಸಂತೋಷನ ನಮ್ಮ ಹೆಸರಾಗಲಿ ನಮ್ಮ ಒಂದು ಸ್ಥಳವಾಗಲಿ ಯಾರಿಗೂ ನೀವು ತಿಳಿಸ್ಬೇಡಿ ಅಂತ ಹೇಳಿದ್ದಾರೆ. ಇರ್ಲಿ, ಸೊ ಅದು ಅವರವರ ಒಂದು ಮನಸ್ಸಿನ ಸ್ಥಿತಿಗತಿ. ಸೊ ಇಲ್ಲಿ ಏನಾಗುತ್ತೆ, ಮನುಷ್ಯನಿಗೆ ಆಸೆ ಅನ್ನೋದು ಹಂಗೆ ಬೆಳಿತಾನೆ ಹೋಗುತ್ತೆ. ಆ ಲ್ಯಾಪ್ಟಾಪ್ ಅಂಗಡಿ ಇರುವಂತಹ ಒಂದು ಏರಿಯಾದಲ್ಲಿ ಒಂದು ಮನೆ ಸೇಲಿಗೆ ಬರುತ್ತೆ. ಅದು ಸುನಂದ ಅವರಿಗೆ ಗೊತ್ತಾಗುತ್ತೆ ಆ ಮನೆ ಸೇಲಿಗೆ ಬಂದಿದೆ ಅಂತ. ಕಷ್ಟಪಟ್ಟು ಏನಾದ್ರೂ ಆಗ್ಲಿ ಆ ಮನೆ ತಗೊಳ್ಳೇಬೇಕು ಅಂತ ಒಂದು ಹಠ ಮಾಡಿ ಏನ್ ಮಾಡ್ತಾರೆ, ಗುರುವಾರದ ದಿವಸ ಸ್ವಾಮಿ ಮುಂದೆ ಒಂದು ವಿಶೇಷವಾಗಿ ಸಂಕಲ್ಪ ಮಾಡಿಕೊಂಡು, ನಾನು 21 ಗುರುವಾರದ ಒಂದು ಸೇವೆಯನ್ನ ನಿಮ್ಮ ಹೆಸರಲ್ಲಿ ನಾನು ಮಾಡ್ತೀನಿ ಸ್ವಾಮಿ, ನನಗೆ ದಯಮಾಡಿ ಒಂದು ಮನೆಯನ್ನ ಕರುಣಿಸಿ ಅಂತ ಹೇಳಿ ಆ ಮನೆಯನ್ನ ತಗೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಎಷ್ಟು ಒಂದು ಇವರಿಗೆ ಅದ್ಭುತ ನಡೆಯುತ್ತೆ ಅಂತಂದ್ರೆ, ಆ ಮನೆಗೆ ಹೋಗ್ತಾರೆ, ಅಗ್ರಿಮೆಂಟ್ ನೋಡ್ತಾರೆ, ಪ್ರತಿ ಒಂದು ಕೂಡ ಮನೆ ತಗೊಳ್ಳೋದೇ ಅಂತ ನಿರ್ಧಾರ ಆಗುತ್ತೆ. ಅಲ್ಲಿ ಆ ಡಾಕ್ಯುಮೆಂಟ್ಸ್ನ ಬ್ಯಾಂಕಲ್ಲಿ ಲೋನ್ ತಗೊಂಡು ಹೋಗಿ ಇಟ್ಟಾಗ ಅವರು ಈ ಡಾಕ್ಯುಮೆಂಟ್ಸ್ ಸರಿ ಇಲ್ಲ, ಇದು ಫೋರ್ಜರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಾಪರ್ಟಿ ಅಂತ ಹೇಳಿ, ಇದು ಯಾಕೆ ಇದು ಬಂತು ಅಂತಂದ್ರೆ, ಯಾರೋ ಒಬ್ರು ಬಂದು ಈ ತರ ನಾವು ತಗೊಂತೀವಿ ಮನೆ ಅಂತ ಹೇಳಿದಾಗ ಅವರು ಇವರಿಗೆ ಒಂದು ಸಲಹೆ ಕೊಡ್ತಾರೆ. ಏನಂತ ಅಂದ್ರೆ, ನೀವು ಪ್ರಾಪರ್ಟಿ ಡೈರೆಕ್ಟ್ ಆಗಿ ಸಂಪೂರ್ಣವಾಗಿ ನೀವು ಕ್ಯಾಶ್ ಕೊಟ್ಟು ತಗೊಂಡ್ರೆ ನಿಮಗೆ ತುಂಬಾನೇ ಪ್ರಾಬ್ಲಮ್ ಬರುತ್ತೆ. ನೀವು ಆ ಡಾಕ್ಯುಮೆಂಟ್ಸ್ನ ನೀವು ಬ್ಯಾಂಕ್ ಅವ್ರಿಗೆ ಸಬ್ಮಿಟ್ ಮಾಡಿ, ಸೊ ಅವರು ಲೋನ್ ಮಾಡಿಸ್ಕೊಂಡು ತಗೊಂಡ್ರೆ ನೀವು ತುಂಬಾನೇ ಒಳ್ಳೇದು ಅಂತ. ಆದ್ರೆ ಇವ್ರಿಗೆ ಏನಿರುತ್ತೆ, ತಂದೆ ತಾಯಿ ಮನೆಯಲ್ಲಿ ಏನೋ ಒಂದು ಸ್ವಲ್ಪ ದುಡ್ಡು ಇಸ್ಕೊಂಡು ಏನೋ ಒಂದು ಮನೆ ತಗೊಂಡ್ಬಿಡೋಣ ಅಂತ. ಆದ್ರೆ ಆ ಡಾಕ್ಯುಮೆಂಟ್ಸ್ನ ತಗೊಂಡೋಗಿ ಬ್ಯಾಂಕಿಗೆ ಸಬ್ಮಿಟ್ ಮಾಡಿದಾಗ ಗೊತ್ತಾಗುತ್ತೆ ಆ ಒಂದು ಪ್ರಾಪರ್ಟಿ ಲಿಟಿಗೇಷನ್ ಇದೆ ಅಂತ. ಸೊ ಆವಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಇರ್ಲಿ, ಸೊ ಸದ್ಯದ ಮಟ್ಟಿಗೆ ಬೇಡ ಅಂತ ಹೇಳಿ ಮುಂದಿನ ದಿನಗಳಲ್ಲಾದ್ರೂ ನಾವು ಒಂದು ಸ್ವಾಮಿಯ ಕೃಪಾಶೀರ್ವಾದದಿಂದ ಒಂದು ಮನೆ ಮತ್ತು ಜಾಗ ಖಂಡಿತವಾಗಿ ತಗೊಳ್ಳೋಣ ಅಂತ ಹೇಳಿ ನಿರ್ಧಾರ ಆದ್ಮೇಲೆ ಆ ದುಡ್ಡು ಹಂಗೆ ಇಡ್ತಾರೆ. ಆ ಒಂದು ಮಗುವನು ಹುಟ್ಟುತ್ತೆ. ಮಗುವಿನ ಹೆಸರು ಸಮರ್ಥಿನಿ ಅಂತ ಇಡ್ತಾರೆ. ಸೊ ಇವತ್ತಿಗೂ ಕೂಡ ಅವರ ಒಂದು ಸಂಸಾರ ತುಂಬಾ ಅದ್ಭುತವಾಗಿ ಸಾಗ್ತಾ ಇದೆ. ಒಂದು ಕಡೆ ಇವರು ಟೇಲರಿಂಗ್ ವ್ಯಾಪಾರ, ಇನ್ನೊಂದು ಕಡೆ ಅವರ ಒಂದು ಲ್ಯಾಪ್ಟಾಪ್ ವ್ಯಾಪಾರ. ಬಟ್ ಒಂದು ಅವರಿಗೆ ಒಂದು ನಂಬಿಕೆ, ಆತ್ಮವಿಶ್ವಾಸ ಇದೆ, ನಾನು ಏನಾದರೂ ಮಾಡಿ ಒಂದು ಮನೆಯನ್ನು ಮಾಡಬೇಕು ಅನ್ನೋದು. ಅದು ಸ್ವಾಮಿಯ ಕೃಪಾಶೀರ್ವಾದ ಯಾವಾಗ ಅವರಿಗೆ ಸಿಗುತ್ತೋ ಖಂಡಿತವಾಗಿಯೂ ಸ್ವಾಮಿ ಸಮರ್ಥರು ಅವರಿಗೆ ಒಂದು ಒಳ್ಳೆ ಮನೆಯನ್ನು ಕೊಡಿಸ್ಲಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬಲ್ಲಿ ಅನುಭವ ಹಂಚ್ಕೊಂಡಿರ್ತಕ್ಕಂಥ ಸುನಂದ ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕಥೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.